ಸೈಡಿಗೆ ಬರ್ರು, ಯಾವ್ದು ಗುರು ಇದು?
ನಾನು ಹಿಂಗೆ ಕೈ ಹಾಕ್ಬಿಟ್ಟು ಹಿಂಗೆ ಕಿತ್ಕೊಂಡು.
ಒಂದು ಅದ್ಭುತವಾದ ಸನ್ರೈಸ್ ಆಗ್ತಾ ಇದೆ. ಈಗ ಸದ್ಯಕ್ಕೆ ನಾವು ಮೈಸೂರಲ್ಲಿದ್ದೀವಿ. ನಿಮ್ಮೆಲ್ರಿಗೂ ಗುಡ್ ಮಾರ್ನಿಂಗ್, welcome to ಇವತ್ತಿನ ವ್ಲಾಗ್ ಅಂತ ಹೇಳೋದು ಮೈಸೂರಿಂದ. ಸೊ ಇವತ್ತು ಲಾಸ್ಟ್ ಡೇ, ಹೊರಡೋದಕ್ಕೆ ಪ್ರಿಪ್ರೇಷನ್ಸ್ ಎಲ್ಲ ಮಾಡಿಕೊಂಡು ನಮ್ಮ ಲಗೇಜ್ ಗಿಗೇಜ್ ಎಲ್ಲ ರೆಡಿ ಇದೆ. ಸೊ ಅದೊಂದು ಪ್ಯಾನಿಯರ್ಸು. ಸೊ ಹೊರಡೋದೆ, ಇನ್ನೇನೂ ಇಲ್ಲ. ಆ್ಯಂಡ್ ಅದಕ್ಕಿಂತ ಮುಂಚೆ ಮೈಸೂರಿಗೆ ಬಂದಮೇಲೆ ಒಂದು ರಿಚುವಲ್ಸ್ ಇದೆ, ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಬರೋದು. ಸೊ ಅದಕ್ಕೋಸ್ಕರ ಯಾವಾಗಲೂ ಬಂದಾಗ ಮೈಸೂರಿಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೆ ಬಂದ ತಕ್ಷಣ, ಬಟ್ ಇವತ್ತು ಸ್ವಲ್ಪ ಚೇಂಜು. ಸೊ ಹೊರಡ್ಬೇಕಾದ್ರೆ ಬೆಂಗಳೂರು ಕಡೆಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಆನ್ the way ಸಿಗ್ತೀನಿ. ಈ ಲಗೇಜ್ ಎಲ್ಲ ಪಟ್ ಅಂತ ಕೆಳಗೆ ತೊಗೊಂಡೋಗಿ, 3 ಫ್ಲೋರ್ ಮೇಲಿದ್ದೀವಿ. ಸೊ ಕೆಳಗೆ ತೊಗೊಂಡೋಗಿ ಗಾಡಿಗೆ ಮೌಂಟ್ ಮಾಡಿಬಿಟ್ಟು ಅದಾದಮೇಲೆ ಪಟ್ ಅಂತ ಸಿಗ್ತೀನಿ. ಮಾಶಿ ರೆಡಿ ಇದ್ದಾಳೆ. ಸೊ ಕೋಲ್ಡ್ ಸ್ಟಾರ್ಟ್ ಹಾಕಬೇಕಾಗಿತ್ತು, ಎಲ್ಲ ಹಾಕಿ ಮುಗಿಸಿ ರೆಡಿ ಇದ್ದೀನಿ. ಸೊ ಗೈಸ್ ಬನ್ನಿ ಹೊರಡೋಣ, ಇವತ್ತಿನ ಪಯಣ ಶುರು ಮಾಡೋಣ. ಪ್ಯಾನಿಯರ್ಸ್ ಇದೆ, ಮರಿಬಾರ್ದು. ನಾನು ನಿನ್ನೆ ಮೊನ್ನೆಲ್ಲ ವಿತೌಟ್ ಪ್ಯಾನಿಯರ್ಸ್ ಹೊಡೆದು ಯಾಕೋ ಒಂದು ಸ್ವಲ್ಪ ಗಾಡಿ ಪಂಚರ್ ಆದಂಗಿದೆ. BR ಹಿಲ್ಸ್ಗೆ ಅವಾಗ ಆ ವ್ಲಾಗ್ ನೋಡಿರೋರ್ಗೆ ಗೊತ್ತಿರುತ್ತೆ, ಒಂದು ಕಂಬಿ ಹೊಡೆದಿತ್ತು, ಬಟ್ ಏರ್ ಹೋಗ್ತಿರ್ಲಿಲ್ಲ. ಇವಾಗ ಯಾಕೋ ಎಳ್ದಂಗೆ ಆಗ್ತಾಯಿದೆ. ಚೆಕ್ ಮಾಡಿದೆ, ಅಷ್ಟೊಂದೇನು ಗಾಳಿ ಕಮ್ಮಿ ಆಗಿದೆ ಅಂತ ಏನು ಅನಿಸ್ಲಿಲ್ಲ, ಬಟ್ ಟರ್ನಿಂಗ್ನ ಒಂದು ಸ್ವಲ್ಪ ಎಳ್ದಂಗೆ ಆಗ್ತಾಯಿದೆ. ಈಗ ನಮ್ಮ ಪಯಣ ಒನ್ ವೇಲಿ ಹೊಡಿಬೋದಾ? ಆ್ಯಕ್ಚುಲಿ ಇಲ್ಲೆಲ್ಲ ಯಾವುದು ಒನ್ ವೇ ಗಿನ್ ವೇ ಇಲ್ಲ, ಅಲ್ಲೂ ಹೋಗ್ತಾರಲ್ಲೆಲ್ಲ ಓಡಾಡ್ತವ್ರೆ. ಮೈಸೂರು ಒಂದು ಒಳ್ಳೆ ಟ್ರಿಪ್ ಆಯಿತು. ಇರೋದ್ರಲ್ಲಿ ನಿನ್ನೆನೇ ಸ್ವಲ್ಪ ಜಾಸ್ತಿನೇ ರೆಸ್ಟ್ ಮಾಡಿಬಿಟ್ವಿ. ಅದೇನೋ ಗೊತ್ತಿಲ್ಲ, ಸಿಕ್ಕಾಬಟ್ಟೆ ನಿದ್ದೆ ಹೊಡಿತಾ ಇತ್ತು. I mean ನಿದ್ದೆ ಹೊಡಿತಾ ಇತ್ತು ಅಂತೀನಿ, ನಿದ್ದೆ ಎಳೀತಾ ಇತ್ತು, ಅದಕ್ಕೆ ನಿದ್ದೆ ಹೊಡೆದ್ಬಿಟ್ವಿ. ಇವತ್ತು ನಾವು 8 ಗಂಟೆಗೆ ಹೊರಡ್ತಾ ಇದ್ದೀವಿ ಮೈಸೂರಿಂದ. ಇವತ್ತು ಆ್ಯಕ್ಚುಲಿ ಒಂಚೂರು ಲೇಟ್ ಆಗೋಯ್ತು. ಅದೇ ಮೊನ್ನೆ ಇದಕ್ಕೆ ಹೋಗ್ಬೇಕಾದ್ರೆ BR ಹಿಲ್ಸ್ಗೆಲ್ಲ ಒಂಚೂರು ಬೇಗನೆ ಹೊರಟಿದ್ವಿ. ಸನ್ರೈಸ್ ಎಲ್ಲ ಕಾಣ್ತಾ ಇತ್ತು. ಇವಾಗೆಲ್ಲ ಸೂರ್ಯ ಮೇಲೆ ಹೋಗ್ಬಿಟ್ಟು ಸ್ಟ್ರಾಂಗಾಗಿ ಹೊಡಿಯೋಕೆ ಸ್ಟಾರ್ಟ್ ಮಾಡ್ಬಿಟ್ರನೆ. ಅಲ್ಲ ಇಲ್ಲಿ ನೋಡಿ, ಸೈಕಲ್ ಓಡಿಸೋರಿಗೆ ಅಂತ ಅಂದ್ಬಿಟ್ಟು ಸೈಕ್ಲಿಸ್ಟ್ಗಳಿಗೆ ಅಂತಲೇ ಇಲ್ಲ, ಮೇ ಬಿ ವಾಕಿಂಗ್ ಮಾಡೋರ್ಗು ಅಂತಲೂ ಸಪ್ರೇಟ್ ಲೇನ್ ಥರ ಮಾಡಿದ್ದಾರೆ. ಆ ಲೇನಲ್ಲಿ ಮರಳು ಜಲ್ಲಿನೇ ಜಾಸ್ತಿ ಇದೆ. ಮನೆಗೇನೆ ಕಟ್ತಿರೋರು ಆ ಲೇನ್ನೇ ಮುಚ್ಚಿಬಿಟ್ಟವ್ರೆ, ಅಂದರೆ ಆ ಲೇನ್ ಸೇರಿಸ್ಕೊಂಡು ಮರಳು ಜಲ್ಲಿ ಹಾಕೊಂಬಿಟ್ಟವ್ರೆ. 2-3 ಕಡೆ ಆ ಥರ ನೋಡಿದೆ. ಎಷ್ಟು ಸರಿ ಮೈಸೂರಿಗೆ ಬಂದರು ಗುರು, ನನಗೆ ಮೈಸೂರು ರೋಡ್ಗಳೇ ನೆನಪಿರೋದಿಲ್ಲ. ಇವಾಗ ಬೆಟ್ಟಕ್ಕೆ ಹೋಗೋ ರೋಡ್ ತೊಗೊಂಡಿದ್ದೀವಿ. ಇದು ಯಾವುದೋ ಬೇರೆ ರೋಡಲ್ಲಿ ಬರ್ತಾ ಇದ್ದೀನಿ. ಇದು ಮೊದಲನೇ ಸರಿ ಈ ರೋಡಲ್ಲಿ ಬರ್ತಾ ಇರೋದು ನಾನು. ಇದಕ್ಕೆ ಮುಂಚೆ ಎಲ್ಲ ಮೋಸ್ಟ್ಲಿ ಸಿಟಿ ಸೆಂಟ್ರ್ ಅಲ್ಲೆಲ್ಲಿಂದನೂ ಹೋಗಿದ್ದೀನಿ. ಓ, ಇಲ್ಲೊಂದು ಗೇಟ್ ಇದೆ. ಫಸ್ಟ್ ಟೈಮ್ ಗೇಟ್ ನಾನು ಇಲ್ಲಿ ಬರ್ತಾ ಇರೋದು, ಚಾಮುಂಡೇಶ್ವರಿ ಟೆಂಪಲ್ ಸ್ಟ್ರೈಟ್.
ಕೋತಿ ಇಷ್ಟೊಂದು ಅಣ್ಣ ಏನೋ ಕೊಡ್ತಾವ್ರ ಕೋತಿಗೆ ತಿನ್ನೋಕ್ಕೆ ಬಾಳೆಹಣ್ಣು. ಈ ರೋಡಲ್ಲಿ ಜನನೇ ಓಡಾಡ್ತಾ ಇಲ್ಲ, ಬರೀ ಕೆಲವರು ವಾಕ್ ಮಾಡೋರು ಓಡಾಡ್ತಾವ್ರೆ. ವೆಹಿಕಲ್ಸ್ ಯಾವುದು ಬರ್ತಾನೆ ಇಲ್ಲಪ್ಪ. ನಮ್ಮ ಹಿಂದೆನೂ ಬರ್ತಾ ಇಲ್ಲ, ನಮ್ಮ ಮುಂದೆನೂ ಬರ್ತಾ ಇಲ್ಲ. ಫುಲ್ ಖಾಲಿ ಖಾಲಿ ರೋಡು. ಮಾನ್ಸೂನ್ ಬೇಗ ಬರಬೇಕು. ಈ ಪರಿಸ್ಥಿತಿ ನೋಡ್ತಾ ಇದ್ರೆ ಮರದಲ್ಲಿ ಒಂದೊಂದು ಎಲೆಗಳು ಇಲ್ಲ. ಏನಪ್ಪ ಇದು, ಹೆಂಗೆ ಜೀವನ ಮಾಡೋದು ನೀರಿಗಿಲ್ಲ ಅಂದರೆ? ಭಯ ಆಗುತ್ತೆ ಒಂದೊಂದ್ಸರಿ ನೆನ್ಸ್ಕೊಂಡ್ರೆ. ಬರ್ತಾ ಬರ್ತಾ ಪ್ರತಿ ವರ್ಷನೂ ವರ್ಸ್ಟ್ ಆಗ್ತಾ ಇದೆ. ನೀರಿನ ಅಭಾವ ತುಂಬ ಬೇಗ ಬೇಗ ಬರ್ತಾ ಇದೆ. ಆಲ್ಮೋಸ್ಟ್ ಸಮ್ಮರ್ ಎಂಡ್ ಆಗೋ ಟೈಮಲ್ಲಿ ಮುಂಚೆ ಎಲ್ಲ ಬರೋದು, ನೀರು ಸಿಗ್ತಾ ಇಲ್ಲ ಅದು ಇದು ಅಂತ. ಇನ್ನೂ ಇವಾಗ ಸಮ್ಮರ್ ಸ್ಟಾರ್ಟೇ ಆಗಿಲ್ಲ ಪ್ರಾಪರಾಗಿ, ಅಷ್ಟು ಬೇಗ ನೀರಿಲ್ಲ ನೀರಿಲ್ಲ ಅಂತ ಕೆಲವೊಂದು ಕಡೆಯಿಂದ, ಕೆಲವೊಂದಲ್ಲ ಆಲ್ಮೋಸ್ಟ್ ಜಾಸ್ತಿ ಕಡೆಯಿಂದನೇ ಬರ್ತಾ ಇದೆ ನ್ಯೂಸು. ಈ ಕರ್ವಿ ಕರ್ವಿ ರೋಡ್ಸಲ್ಲಿ ಓಡಿಸೋದೇ ಒಂದು ಮಜಾ. ಇವತ್ತು ಜನ ಇಲ್ಲ ಗುರು ಜಾಸ್ತಿ, ಸೊ ಒಳ್ಳೆ ವಿಚಾರ. ಆಂಟಿ ಮುಂದಕ್ಕೆ ಹಾಕಿ ಅಂತವ್ರೆ. ಆದರೂ ನಾವು ಲೇಟ್ ಅಂದ್ಕೊಂಡ್ವಿ, ಬಟ್ ತುಂಬ ಸ್ಟಾಲ್ಸ್ ಇನ್ನೂ ಓಪನೇ ಆಗಿಲ್ಲ. That means ನಾವು ಸ್ವಲ್ಪ ಬೇಗನೆ ಬಂದಿದ್ದೀವಿ, ಪರವಾಗಿಲ್ಲ, ಅಷ್ಟೊಂದೇನು ಲೇಟ್ ಆಗಿಲ್ಲ. ಸಿಡಿಗೆ ಬರ್ರು, ಯಾವ್ದು ಗುರು ಇದು, ಏನಕ್ಕೆ ಹಿಂಗೆ ಬರ್ತಾವೆ? ಯಪ್ಪ, ಒಂದು ಸಡನ್ನಾಗಿ ಒಂದು ಸ್ವಲ್ಪ ಹೊತ್ತಿಗೆ ನನಗೆ ಬಾಯಿಗೆ ಬಂದ್ಬಿಡ್ತು ಗೈಸ್. ಆ ಲೆವೆಲಿಗೆ ಸೌಂಡು. ಯಾರು ಓಡಿಸಿದ್ರೆ ಏನೋ ಗೊತ್ತಿಲ್ಲಪ್ಪ, ಸುಮ್ಮನೆ ಹಂಗೆ ಓಡ್ ಬಂದರು ಒಂದೇ ಸ್ಪೀಡಲ್ಲಿ ಅಲ್ಲಿಂದ ಇಲ್ಲಿವರೆಗೂ. ಬಟ್ ಎನಿವೆ ನೋಡ್ರಿ, ಸೊ ದೇವಸ್ಥಾನದ ಪಕ್ಕದಲ್ಲೇ ಇದ್ದೀವಿ. ಸೊ ಇವಾಗ ಹೋಗ್ಬಿಟ್ಟು ಪಟ್ಟಂತ ದರ್ಶನ ಮಾಡ್ಕೊಂಡು ಬಂದ್ಬಿಡ್ತೀವಿ. ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಗಡೆ ಬಂದಿದ್ದೀವಿ. ಸೊ ಹಂಗೆ ಒಂದು ರೌಂಡ್ ಹಾಕೊಂಬರೋಣ ದೇವಸ್ಥಾನ ಅಂತ ಹೇಳ್ಬಿಟ್ಟು ನಟರಾಜ ಸರ್ವೀಸಲ್ಲಿ ಹೋಗ್ತಾ ಇದ್ದೀವಿ. ಮೋಸ್ಟ್ಲಿ ಹೋಗೋ ದಾರಿ ಲಾಸ್ಟ್ ಟೈಮ್ ಒಂದ್ಸರಿ ಬಂದಿದ್ದೆ, ನೆನಪಿರ್ಬೋದು ನಿಮಗೆ. ಅರ್ಲಿ ಮಾರ್ನಿಂಗ್ ಬಂದುಬಿಟ್ಟಿದ್ದೆ, 3 ಗಂಟೆಗೋ 4 ಗಂಟೆಗೋ ದೇವಸ್ಥಾನಕ್ಕೆ. ಗಾಡಿ ತಂದುಬಿಟ್ಟು ದೇವಸ್ಥಾನ ಮುಂದೆ ನಿಲ್ಲಿಸಿದ್ದೆ. ಸೊ ಆ ರೋಡಲ್ಲಿ ಒಂದು ರೌಂಡ್ ಹಾಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ನಿಮ್ಮ ಮುಖ ತೋರಿಸ್ತೀನಿ, ನೀವೇ ಅಂತ ಫಿಕ್ಸ್ ಆಗ್ಬಿಡ್ತಾರೆ. ಕಮಾನ್ ಆಂಟಿ, ಸ್ಟ್ರೈಟ್ ಮಾಡಿ. ಗೈಸ್, ನನ್ನ ಗಾಡಿನ ಓಕೆ ಸ್ಟ್ರೈಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾವ್ರೆ ಹಿಂದ್ಗಡೆ. ಹಾಂ, ಇಳೀರಿ ಎಳೀರಿ. ಹಾಂ ನೋಡಿ, ಎಸ್ಸಿದ್ರೆ ಈ ಥರ ಫ್ರೆಂಡ್ಸ್ ಇರಬೇಕು. ಎಲ್ಲ ತೊಗೊಂಡೋಗಿ ಇಟ್ಬಿಟ್ಟಿರ. ಹಾಂ, ಇವಾಗ ನಾವು ಬೆಂಗಳೂರು ಕಡೆಗೆ ನಮ್ಮ ಪಯಣ ಶುರು ಮಾಡಬೇಕು. ಬಟ್ ಅದಕ್ಕಿಂತ ಮುಂಚೆ ಒಂದು ಸ್ಟಾಪ್ ಹಾಕೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ಸ್ಟಾಪ್ ಏನಕ್ಕೆ ಅಂದರೆ, ನಿಲ್ಲಿಸ್ಬಿಟ್ಟು ಒಂದು ಟೀ ಗೀ ಕುಡಿದು ಫ್ರೆಂಡ್ಸ್ಗೆ ಬಾಯ್ ಹೇಳ್ಬಿಟ್ಟು ಅದಾದಮೇಲೆ ನಮ್ಮ ಪಯಣ ಆ್ಯಸ್ ಯೂಶಲ್ ಶುರುವಾಗುತ್ತೆ. ನನಗೆ ಆಲ್ರೆಡಿ ಒಂಥರ ಅನ್ನಿಸ್ತಾ ಇದೆ. ನೈಸ್ ರೋಡು, ಸಾರಿ ನೈಸ್ ರೋಡ್ ಅಂತೀನಿ, ಮೈಸೂರು ಸರ್ವಿಸ್ ರೋಡ್ ಏನಿದೆ ಆ ಹಂಪ್ಸ್ಗಳನ್ನ ನೆನೆಸ್ಕೊಂಡ್ರೆ.
ಬೇಡವಾ? ನೋಡಲ್ವಾ? ಇಲ್ಲಿ ನಿಂತ್ಕೊಳ್ಳಿ, ತೋರಿಸ್ತೀನಿ, ನಿಂತ್ಕೊಳ್ಳಿ.
ಹ್ಞೂ,
ಅಲ್ಲ, ನಿಂತ್ಕೊಳ್ಳಿ, ಹಂಗೆ ತಳ್ಬಿಡ್ತೀನಿ.
ಏನು ಅಷ್ಟೊಂದು ಸ್ಯಾಡಿಸಮ್ ನಿಮ್ಮದು?
ಯಾವ್ಯಾವ್ದು ಯಾವ್ಯಾವ ಏರಿಯಾ ಹೇಳ್ತೀನಿ.
ನಮ್ಮ ಮೈಸೂರು ಗೈಡ್ ಇಲ್ಲಿದ್ದಾರೆ. ಸೊ ಗೈಡು ಹೇಳ್ತಾರೆ ಏನೇನು ಏನೇನು ಅಂತ ಹೇಳಿ ಗೈಡು.
ಅದು JSS hospital, ಅದು JSS hospital ಅಲ್ಲಿ ಕಾಣ್ತಿದೆಯಲ್ಲ.
ಜೋರಾಗಿ ಜೋರಾಗಿ ಮಾತಾಡಿ. ಯಾವುದು ಎಲ್ಲಿ ಅಲ್ಲಿ ಏನು ಎಷ್ಟೊಂದು ಕಾಣ್ತಿದೆ? ಓ ಗೈಡು ಏನಿದು?
ಇಲ್ಲಿ ದೊಡ್ಡದು ಕಾಣ್ತಿದೆ ಅಲ್ಲ, ಇಲ್ಲಿ ದೊಡ್ಡದು ಡೂಮ್ಸ್ ಬಿಲ್ಡಿಂಗ್ ಕಾಣ್ತಿದೆ ಅಲ್ಲ, ಅದು JSS hospital.
ಏನು? ಹಾಂ ಹಾಂ ಹಾಂ, Okay.
ಅದು ರೇಸ್ ಕೋರ್ಸ್
ಯಾವುದು ಅದ್ರ ಮುಂದೆ ಇರೋದು?
ಹಾಂ, ಅದ್ರ ಮುಂದೆ ಇರೋದು.
ಓಕೆ. ಓ, ಮೈಸೂರಲ್ಲಿ ರೇಸ್ ಕೋರ್ಸ್ ಇದೆಯಾ? ಗೊತ್ತೇ ಇರಲಿಲ್ಲ ನನಗೆ.
ಮೈಸೂರಲ್ಲೇ ಫಸ್ಟ್ ಆಗಿದ್ದು.
ಹೌದಾ?
ಇವಾಗ ಮೈಸೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗ್ತಾ ಇದೆ ಅಲ್ಲಿ.
ಹಾಂ, ಅಲ್ಲಿ ನೋಡಿದೆ, ಆ ನಂಜನಗೂಡು ರೋಡ್ ತಾನೆ? ಓಕೆ.
ಆ್ಯಕ್ಚುಲಿ ಅದು JSS hospital, ಇದು ಪ್ಯಾಲೇಸ್.
ಪಾ ಗೈಸ್, ಎಂಥ ಗೈಡ್ ನೋಡ್ರಿ ಇಲ್ಲಿ.
ಇದು ಹೆಂಗೆ ಕಾಣ್ಸುತ್ತಲ್ವಾ ಅದು ಇದು
ಅಜಗಜಾಂತರ ಡಿಫ್ರೆನ್ಸ್ ಇದೆ. ಡೂಮ್ ಮೇಲೆ ಡೂಮ್ ಇದೆ ಅಲ್ಲಿ. ಅಲ್ಲಿ ಯಾವ ಡೂಮು ಇಲ್ಲ, ನಾರ್ಮಲ್ ಬಿಲ್ಡಿಂಗು.
ಇಲ್ಲಿ ಡೂಮ್, ಇಲ್ಲಿ ಕಾಪರ್ ಕಲರ್ ಡೂಮ್ ಇದೆ ಅಲ್ಲ ಈ ಕಡೆ ಲೆಫ್ಟಲ್ಲಿ. ನಿಂತ್ಕೊಳ್ಳಿ, ತಳ್ತೀನಿ. ಏ ಇಲ್ಲಿರಿ, ಇಲ್ಲಿಂದ ಬಂದು ಕೆಳಗಡೆ ಇಟ್ಕೋತೀವಿ.
ನಾನು ಯಾಕೆ ಹಿಂಗೆ ಇದ್ದೀನಿ ಅಂದರೆ ಅರ್ಥ ಮಾಡ್ಕೊಳ್ಳಿ. ಇಂಥ ಫ್ರೆಂಡ್ಸ್ ಅವರೇ, ಬರೀ ತಳ್ಳೋರೇನೆ.
ನಾನು ಹಿಂಗೆ ಕೈ ಹಾಕ್ಬಿಟ್ಟು ಹಿಂಗೆ ಕಿತ್ಕೊಂಡು, ಬಾಕ್ಸ್ ಏನೂ ತಂದಿಲ್ಲ ಅಲ್ಲ,
ಏನೋ ಯಾಕೆ ಏನು ಮಾಡ್ತೀರಾ?
ಕೈ ಹಾಕಿ kidney ಕಿತ್ಕೋತೀನಿ, ಬಾಕ್ಸ್
ಹಾಂ, ಅಲ್ಲಿವರೆಗೂ ಏನು ಮಾಡ್ತಿರ್ತೀನಿ ನಾನು?
ಹಿಂಗೆ ನೋಡ್ತಾ ನಿಂತೀರಿ.
ಟಿಫಿನ್ ಬಾಕ್ಸಲ್ಲಿ ಹಾಕೋತೀರಾ?
ಅದು ಮನೆ ಎತ್ಕೊಂಡು ಕಟ್ ಮಾಡ್ಕೊಂಡು
ತೋರಿಸಿ, ಟಿಫಿನ್ ಬಾಕ್ಸ್ ಇದೆಯಾ?
ಗಾಡಿ ಡಿಕ್ಕಿ ಹೊಡೆದ್ರೆ.
ಎಲ್ಲ ರೆಡಿಯಾಗಿ ಬಂದವ್ರೆ ಬ್ರೋ ಇವರು.
ಆಂಟಿ ಮನೆಗೆ ಅದನ್ನು ಕಟ್ ಮಾಡ್ಕೊಂಡು ತಿನ್ಕೊಬಿಡ್ತಾರೆ ಅಷ್ಟೇ.
ಚಾಕಣ ಮಾಡ್ಕೊಂಬಿಡ್ತಾರೆ. ಇಬ್ಬರು ಸರಿಯಾಗಿದ್ದೀರಾ? ಇಲ್ಲ, ಹಾಕ್ತೀನಿ. ಆಂಟಿನ ಬ್ಲರ್ ಮಾಡ್ಬಿಟ್ಟು ಹಾಕ್ತೀನಿ. ಗೈಸ್, ಆಂಟಿ ಗೈಸ್, ಇವರೇ ನಮ್ಮ ಆಂಟಿ. ಆಂಟಿ ಮುಖ ತೋರಿಸ್ಬಾರ್ದು ನಾವು ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಕಟ್ ಮಾಡ್ತಾ ಇದ್ದೀವಿ ಅವ್ರನ್ನ. ಚಿಯರ್ಸ್. ಸೊ ಗೈಸ್, ಇಲ್ಲೇ ಕೆಳಗಡೆ ಬಂದುಬಿಟ್ಟು ಸ್ಟಾಪ್ ಮಾಡಿದ್ದೀವಿ ನಮ್ಮ ಗಾಡಿಗಳು. ಆ್ಯಂಡ್ ಟೀ ಕುಡಿತಾ ಇದೀವಿ. ನಿಮ್ಗೂ ಚಿಯರ್ಸ್. ಮುಗಿಸ್ಕೊಂಡು ಅದಾದಮೇಲೆ ಸೀದಾ ಬೆಂಗಳೂರು ಕಡೆಗೆ ಟ್ರಿಪ್ ಮುಗೀತು ನಮ್ಮದು. ಸೊ ಗೈಸ್, ಟೀ ಕುಡಿದ್ಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ. ಸೊ ಮುಂದೆ ಒಂದು ಸ್ಟಾಪ್ ಹಾಕ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಫೈನಲಾಗಿ ಒಂದು ಬಾಯ್ ಹೇಳ್ಬಿಟ್ಟು ಬೆಂಗಳೂರು ಕಡೆಗೆ ಹೋಗೋದ್ರಲ್ಲೇ ಇದೀವಿ ಅವಾಗಿಂದ ಬೆಂಗಳೂರು ಕಡೆಗೆ. ಸ್ಟಾಪ್ ಮೇಲೆ ಸ್ಟಾಪ್, ಸ್ಟಾಪ್ ಮೇಲೆ ಸ್ಟಾಪ್, ಸ್ಟಾಪ್ ಮೇಲೆ ಸ್ಟಾಪು. ಇದಾ ಬ್ರೋ? ಸ್ಟಾಪ್ ಮೇಲೆ ಸ್ಟಾಪ್ ಹಾಕ್ಕೊಂಡು ಎಲ್ಲಿಂದ ನಮ್ಮ ಬೆಂಗಳೂರು. ಓ, ಇಲ್ಲೇ ಇದಕ್ಕೆ ಹೋಗ್ಬೇಕಲ್ವ ನಾವು? ಸೊ ನಾನು ನೋಡಿ ಸೀದಾ ಹೈವೇಗೆ ಹತ್ತಾ ಇದ್ದೀನಿ. ಮರ್ತೇ ಹೋಗ್ಬಿಟ್ಟಿದ್ದೀನಿ ನಾವು ಸರ್ವಿಸ್ ರೋಡಲ್ಲಿ ಹೋಗಬೇಕು ಅಂತ. ಈ ಟೂ ವೀಲರ್ಗಳೆಲ್ಲ ಈ ಸೈಡ್ ಹೋಗಿದ್ದು ನೋಡಿ, ಏನಿದು ಅಂತ ಒಂದು ಸಡನ್ನಾಗಿ ಫ್ಲ್ಯಾಶ್ ಆಯ್ತು ಹಂಗೆ ಪಟ್ ಅಂತ. ಜಾಸ್ತಿ ಏನು ತೋರ್ಸೋಕ್ಕೆ ಹೇಳೋಕ್ಕೆ ಇರಲಿಲ್ಲ. ಸೊ ಆನ್ the way ಬರ್ತಾ, ಸೊ ಅದಕ್ಕೋಸ್ಕರ ಮುಂದೆನೇ ಬಂದುಬಿಟ್ಟು ಒಂದು ಸ್ಟಾಪ್ ಹಾಕ್ಬಿಟ್ಟು ಇವತ್ತು ಜ್ಯೂಸ್ ಕುಡಿತಾ ಇದ್ದೀವಿ, ಟೀ ಕಾಫಿ ಬೇಡ ಅಂದ್ಬಿಟ್ಟು. ಆ್ಯಕ್ಚುಲಿ ಒಂದು ಸ್ವಲ್ಪ ಜಾಸ್ತಿನೇ ಬಿಸಿಲು ಸ್ಟಾರ್ಟ್ ಆಗಿದೆ, ಸ್ವಲ್ಪ ಹಿಂಸೆ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಬೆಳಗ್ಗೆ ಇದ್ದಷ್ಟು ಪ್ರಶಾಂತವಾಗಿ ಇವಾಗಿಲ್ಲ. ಸೊ ಅದಕ್ಕೆ ತಂಪಾಗಲಿ ಒಂಚೂರು ಬಾಡಿ ಅಂದ್ಬಿಟ್ಟು ಜ್ಯೂಸು. ಸೊ ಅಷ್ಟೇ, ಇನ್ನೇನು ಇಲ್ಲ. ನೋಡೋಣ ಮುಂದೆ ಏನಾದ್ರು ಸಿಕ್ಕರೆ ಏನಾದ್ರು ತೋರಿಸೋಂಥದ್ದು ಹೇಳೋವಂಥದ್ದು ಪಕ್ಕ ಬ್ಲಾಗ್ ಮಾಡ್ತೀನಿ. ಬನ್ನಿ ಹೊರಡೋಣ. ಗೊತ್ತಿಲ್ಲ ಇನ್ನೂ ಎಷ್ಟು ಕಿಲೋಮೀಟ್ರ್ ಇದೆ ಅಂತ. ಮೋಸ್ಟ್ಲಿ ಇನ್ನೊಂದು 100 ಕಿಲೋಮೀಟ್ರ್ ಇರುತ್ತೆ. ಏನು ಜಾಸ್ತಿನೂ ದೂರ ಏನು ಬಂದಿಲ್ಲ ಮೈಸೂರಿಂದ. ಕೆಟ್ಟು ಕುಂತಾಗ ಕತ್ತೇನು ವೇದಾಂತಿ, ಏನು ಮೀನಿಂಗ್ಫುಲ್ ಆಗಿದೆ ಅಲ್ಲ. ಹಡಿಯೊಂಬತ್ ಹಡಿಯೊಂಬತ್. ಸದ್ಯಕ್ಕೆ ಕೆಂಗೇರಿ ಮೆಟ್ರೋ ಸ್ಟೇಷನ್ ಕೆಳಗಡೆ ಇದ್ದೀವಿ. ಸೊ ಬೆಸ್ಟ್ ಪಾರ್ಟ್ ಅಪ್ಪ ಇದಂತೂ. ನನಗಂತೂ ಈ ಮೈಸೂರು ರೋಡ್ ಸೈಡ್ ಏನಾದ್ರು ಹೋಗ್ಬಿಟ್ರೆ ಖುಷಿನೋ ಖುಷಿ. ಯಾಕೆ ಹೇಳಿ, ವಾಪಸ್ ಮನೆಗೆ ಹೋಗ್ತಿದ್ದೀವಿ ಅನ್ನೋದು ಸ್ಟ್ರೆಸ್ ಆಗಿರುತ್ತೆ ಆ ಟ್ರಿಪ್ಪೆಲ್ಲ ಮುಗಿಸ್ಕೊಂಡು. ಸೊ ಬೇಗ ಮನೆಗೆ ಹೋಗ್ಬೇಕನ್ನೋದಿರುತ್ತೆ. ಆ್ಯಂಡ್ ಈ ಟ್ರಿಪ್ಪು ಹೈವೇ ಗಿವೇ ಎಲ್ಲ ಹಿಡಿದ್ಮೇಲೆ ಸೀದಾ ನಮ್ಮ ಬೆಂಗಳೂರು ಸಿಟಿ ಎಂಟರ್ ಆಗಿದ್ದೆ. ಸ್ವಲ್ಪ ದೂರದಲ್ಲೇ ನಮ್ಮ ಮನೆ ಇದೆ. ಬೇರೆ ಬೇರೆ ಹೈವೇಗಳಿಗೆಲ್ಲ ಕಂಪೇರ್ ಮಾಡಿಕೊಂಡ್ರೆ ಎಷ್ಟೋ ಬೆಟರು. ಹಾಸನ ಹೈವೇನೂ ಏನು ತೊಂದರೆ ಇಲ್ಲ, ನೈಸ್ ರೋಡ್ ಸಿಕ್ಬಿಡುತ್ತೆ. ಬಟ್ ಇರೋದ್ರಲ್ಲಿ ಸಿಟೀಲಿ ಹೋಗೋ ವಿಷಯ ಬಂದಾಗ ಇದು ಬೆಟರ್ ಈ ಹೈವೇ. ಕೋಲಾರ ಸೈಡೆಲ್ಲ ಬಿಡಿ, ನೆಕ್ಸ್ಟ್ ಲೆವೆಲ್ ಅದು, ಟಾರ್ಚರ್ ಅದು ನನಗೆ ಆ ಮೂಲೆಯಿಂದ ಈ ಮೂಲೆಗೆ ಬರೋದಕ್ಕೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಮೆಲ್ರಿಗೂ ವ್ಲಾಗ್ ಇಷ್ಟ ಆಯಿತು, ಮಜಾ ಬಂತು ಈ ಕಂಪ್ಲೀಟ್ ಮೈಸೂರು ಸೀರೀಸ್ ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದೆ ಒಂದೊಂದು ಲೈಕ್ ಹಾಕ್ಬಿಡಿ, ಹೊಸಬ್ರು ನೋಡ್ತಾ ಇದ್ದರೆ ಆ್ಯಸ್ ಯೂಶುವಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮೆಲ್ರಿಗೂ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಸೊ ನಾಳೆಯಿಂದ ಆ್ಯಸ್ ಯೂಶುವಲ್ ಬೆಂಗಳೂರಲ್ಲಿ ಅಲ್ಲಿ ಇಲ್ಲಿ ಹೋಗೋದು, ವ್ಲಾಗ್ ಮಾಡ್ತೀನಂತೆ. vlogs ಬರ್ತಾ ಇರುತ್ತೆ ರೆಗ್ಯುಲರಾಗಿ. ಸೊ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Till then take care, keep smiling, bye bye.